ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಸರಳ. ಇವತ್ತಿನ ವ್ಲಾಗ್ನ ನಾನು ನಿಮಗೆ ಪ್ಯಾನ್ ಪಿಜ್ಜಾ ಮಾಡಿ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಏನು ವಿಶೇಷವಾದಂಥ ಇಂಗ್ರೀಡಿಯೆಂಟ್ಸ್ ಏನು ಬೇಕು ಅಂತ ಅನಿಸ್ಲಿಲ್ಲ. ಆದರೆ ಏನು ಜಸ್ಟ್ ನಾನು ನಮ್ಮ ಮನೇಲಿ ಇವತ್ತು ಗುರುವಾರ, ಇವತ್ತು ನಾನು ಮಾಡ್ತಾ ಇರೋದು. ಯೂಶ್ವಲಿ ಬುಧವಾರ ನಮ್ಮ ಮನೇಲಿ ಇಡ್ಲಿ ಮಾಡಿರ್ತೀನಿ. ಇಡ್ಲಿ ಮಾಡಿದ ಹಿಟ್ಟು ಸ್ವಲ್ಪ ಉಳಿದಿತ್ತು, ಹಂಗಂತ ಅದು ಸಾಕಾಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ಪ್ಯಾನ್ ಪಿಜ್ಜಾ ಮಾಡಿಬಿಟ್ರೆ ಅಡ್ಜಸ್ಟ್ ಆಗತ್ತೆ ಅಂತ ಅಂದ್ಕೊಂಡು ನಾನು ಒಂದು ಈರುಳ್ಳಿನ ಕಟ್ ಮಾಡಿಕೊಂಡೆ. ಹಾಗೆ ಒಂದು ಸಣ್ಣದೊಂದು ಕ್ಯಾರೆಟ್ನ ನಾನು ತುರಿದಿಟ್ಕೊಂಡೆ. ಈರುಳ್ಳಿ, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಉಪ್ಪು ಮತ್ತು ಶುಂಠಿ ಹಾಕಿದ್ದೀನಿ. ಮತ್ತು ನಾನು ಒಣಗಿದ ಮೆಣಸಿನ್ಕಾಯಿನ, ಒಣಗಿದ ಹಸಿ ಮೆಣಸಿನ್ಕಾಯಿನ ತುರಿದ್ಬಿಟ್ಟು ಹಾಕಿದೆ. ನೀವು ಗಮನಿಸ್ಕೊಂಡಿದ್ರೋ ಇಲ್ವೋ, ಸಾಧಾರಣ ಮೆಣಸಿನ್ಕಾಯಿನ ಜಾಸ್ತಿ ತಂದಿರ್ತೀವಲ್ಲ, ಅವಾಗ ಒಂದು ಅರ್ಧ ಮೆಣಸಿನಕಾಯಿನ ನಾನು ಫ್ರಿಡ್ಜಲ್ಲಿ ಹಾಗೇ ಇಟ್ಬಿಡ್ತೀನಿ, ಒಂದು ತಟ್ಟೆಲಿ ಹಾಕಿ. ಅದು ಹಾಗೆ ಒಣಗ್ಕೊಂಬಿಟ್ಟಿರುತ್ತೆ. ಅದು ನಾನು ಯಾವಾಗ ಖಾರ ಬೇಕು ಬಟ್ ಕಲರ್ ಬೇಡ ಅನ್ನೋಂಥ ಅಡುಗೆಗೆ ನಾನು ಬಳಸ್ಕೊತೀನಿ. ಅದನ್ನೇ ಇವಾಗ ಎರಡು ಮೆಣಸಿನ್ಕಾಯಿನ ನಾನು ಗ್ರೇಟ್ ಮಾಡಿಬಿಟ್ಟೆ. ಈಗ ಶುಂಠಿ ತುರಿತೀವಲ್ಲ, ಆದರೆ ಗ್ರೇಟರಲ್ಲೇ ಗ್ರೇಟ್ ಮಾಡಿಬಿಟ್ಟು ಮಿಕ್ಸ್ ಮಾಡಿಕೊಂಡೆ. ಈಗ ಇಡ್ಲಿ ಹಿಟ್ಟನ್ನ ದೋಸೆ ಥರ ಹಾಕಿಬಿಟ್ಟು ಅದ್ರ ಮೇಲೆ ಈ ಮಿಕ್ಸ್ಚರ್ನೆಲ್ಲ ಹಾಕಿದ್ದೀನಿ. ಇದ್ರ ಮೇಲೆ ಕರ್ಬೇವಿನ ಸೊಪ್ಪಿನ ಚಟ್ನಿ ಪುಡಿನೂ ಹಾಕಿದೆ. ಮತ್ತು ಎಣ್ಣೆ ಹಾಕಿ ಇದನ್ನು ಬಾಡಿಸ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಸತಿ ಇದೇ ಥರನೇ ಫಸ್ಟ್ ದೋ ಇಡ್ಲಿ ಹಿಟ್ಟಲ್ಲಿ ದೋಸೆ ಹಾಕ್ಕೊಂಡು ಫಸ್ಟೇ ಚಟ್ನಿ ಪುಡಿ ಹಾಕಿ ಸ್ಪ್ರೆಡ್ ಮಾಡಿಬಿಟ್ಟೆ. ಆಮೇಲಿಂದ ಕ್ಯಾರೆಟು, ಈರುಳ್ಳಿ, ಕೊತ್ತಂಬರಿ ಸೊಪ್ಪೆಲ್ಲ ನಾನು ಹೆಚ್ಚಿಟ್ಕೊಂಡಿದ್ನಲ್ಲ, ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆ ಹಾಕಿ ರೋಸ್ಟ್ ಮಾಡಿ ಬೇಯಿಸ್ಕೊಂಡು ಅದ್ರ ಮೇಲ್ಗಡೆ ನನ್ನ ಖಾರ ಶೇವ್ ಇರುತ್ತಲ್ಲ, ಸಣ್ಣ ಖಾರ ಶೇವು, ಅದನ್ನು ಹಾಕ್ಕೊಂಡೆ. ಇದು ತುಂಬ ಚೆನ್ನಾಗಿ ಬಂತು ಅಂತ ಅನ್ನಿಸ್ತು. ಮತ್ತು ಕ್ರಿಸ್ಪಿಯಾಗೂ ಇರುತ್ತೆ, ಚೆನ್ನಾಗೂ ಇರುತ್ತೆ. ಮತ್ತು ಈರುಳ್ಳಿ, ಕ್ಯಾರೆಟ್ ಎಲ್ಲ ಹಾಕಿರೋದ್ರಿಂದ ನಮಗೆ ಹೊಟ್ಟೆ ತುಂಬಕ್ಕೂ ಅನುಕೂಲ ಆಗುತ್ತೆ, ಬೇಗ ಬೇಗ ಕೆಲಸನೂ ಆಗಿಬಿಡುತ್ತೆ. ಏನು ವಿಶೇಷವಾದ ಏನು ಇದು ಅನ್ನಿಸ್ಲಿಲ್ಲ. ಮಧ್ಯಾಹ್ನದ ಅಡುಗೆಗೆ ಸೊಪ್ಪಿನ ಹುಳಿ ಮಾಡೋಣ ಅಂದ್ಕೊಂಡೆ. ಇದು ನಮ್ಮನೇಲೇ ಬೆಳೆದಿರುವಂಥ ನೆಲಬಸಲೆ ಸೊಪ್ಪು ಪಾಟಲ್ಲೇ ಹಾಕ್ಕೊಂಡಿದ್ದೀನಿ ನಾನು. ಅದು ತುಂಬ ಜಾಸ್ತಿ ಏನಿಲ್ಲ, ಒಂದು ಸ್ವಲ್ಪ ಆಗುವಷ್ಟು, ಒಂದು ಇಬ್ರಿಗೆ ಆಗುವಷ್ಟು ಬೆಳೆದಿತ್ತು. ಅದನ್ನೇ ಕಟ್ ಮಾಡ್ಕೊಂಡು ತೊಗೊಂಡು ಬಂದು ನಾನು ಸೊಪ್ಪಿನ ಹುಳಿ ಮಾಡಿದೆ. ಈ ಸೊಪ್ಪು ತುಂಬ ತಂಪಾಗತ್ತೆ. ಸಾಧಾರಣ ಬೆ ಬಸಳೆ ಸೊಪ್ಪು ಬಳ್ಳಿಯಲ್ಲಿ ಬೆಳೆಯುತ್ತೆ, ಇದು ನೆಲ ಬಸಳೆ ಅನ್ನೋದು ಗಿಡದ ರೂಪದಲ್ಲೇ ಬೆಳೆಯುತ್ತೆ. ಇದನ್ನು ಕಟ್ ಮಾಡ್ಕೊಂಡು ಬಂದು ನಾನು ಸಾರು ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡಿಕೊಂಡೆ. ಒಂದು ಸಣ್ಣದ ಲೋಟದಲ್ಲಿ ತ ತೊಗರಿಬೇಳೆ ತೊಗೊಂಡೆ. ಅದನ್ನೇ ತೊಗರಿಬೇಳೆ ಹಾಕಿ ಈರುಳ್ಳಿ, ಸೊಪ್ಪು ಎಲ್ಲ ಹೆಚ್ಕೊಂಡು, ಒಂದು ಎರಡು ಟೊಮೆಟೊ ಎಲ್ಲ ಹೆಚ್ಕೊಂಡು ಕುಕ್ಕರಲ್ಲಿ ಬೇಯೋಕೆ ಇಟ್ಕೊಂಡಿದ್ದೆ.
ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ನಿಮ್ಗೆ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಇದ್ರ ಮಧ್ಯೆ ನೋಡಿ ನಾನು ತೋರಿಸ್ತಾ ಇದ್ದೀನಿ. ಈಗ ತುಂಬ ಬೇಸಿಗೆಗಾಲ ಅಲ್ವಾ, ಅದಕ್ಕೋಸ್ಕರ ನಾನು ಇದು ಹಿಂಗುಡಿ ಅಂತ ಅಂದ್ಬಿಟ್ಟು ಮಲೆನಾಡು ಮಳಿಗೆಲಿ ಸಿಗತ್ತೆ, ಅದನ್ನು ಒಂದೊಂದು ಸ್ಪೂನ್ ಎರಡು ಲೋಟಕ್ಕೆ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಲೋಟ ಒಂದು ಸ್ವಲ್ಪ ನೀರನ್ನ ಚೆನ್ನಾಗಿ ಕುದಿಸ್ಕೊಂಡಿರೋ ನೀರನ್ನ ತೊಗೊಂಡು ಒಂದು ಸ್ವಲ್ಪ ಹಾಕ್ಕೊಂಡು ಒಂದು ಚಿಟಿಕೆ ಉಪ್ಪು ಹಾಕ್ಕೋತೀನಿ ಎರಡು ಲೋಟಕ್ಕೂ. ಹಾಕ್ಕೊಂಡು ನೀರು ಹಾಕ್ಕೋತೀನಿ, ನೀರು ಹಾಕ್ಕೊಂಡು ಸ್ಟೇರ್ ಮಾಡ್ತೀನಿ. ಇದು ಬೇಸಿಗೆಗಾಲದಲ್ಲಿ ಕುಡಿದ್ರೆ ತುಂಬ ತಂಪಾಗತ್ತೆ. ತುಂಬ ಇವಾಗ ಹೀಟಲ್ಲ, ಏನು ನುಗ್ಗೆಕಾಯಿ ಅದು ಇದು ಏನೇನೋ ತಿಂದುಬಿಟ್ಟಿರ್ತೀವಿ ಬೇಸಿಗೆಗಾಲ, ರುಚಿಯಾಗಬೇಕು ಅಂತ ನೋಡು. ಬಟ್ ಇದನ್ನು ಮೇಂಟೈನ್ ಮಾಡಬೇಕು ಅಂತಂದರೆ ಈ ಥರ ನೀರಿಗೆ ಹಾಕ್ಸ್ಕೊಂಡು ನೋಡು ಕುಡಿದ್ಬಿಟ್ರೆ, ಸ್ವಲ್ಪ ನೀರು ನೀರು ಹಾಕ್ಕೊಂಡು ಕುದಿಯೋ ನೀರು ಹಾಕ್ಕೊಂಡು ಹಿಂಗೆ ತೊಳಸ್ಕೊಂಬಿಡ್ಬೇಕು. ಸ್ವಲ್ಪ ಗಂಜಿ ಥರ ಆಗಿರುತ್ತೆ. ಆಮೇಲಿಂದ ತಣ್ಣೀರು ಹಾಕ್ಕೋಬೇಕು. ಆ್ಯಕ್ಚುಲಿ ಇದು ತುಂಬ ಬಿಸಿ ಕುಡಿಯೋ ಹಂಗಿಲ್ಲ, ಹಾಗಂತ ತಣ್ಣೀರಲ್ಲೂ ಕುಡಿಯೋ ಹಂಗಿಲ್ಲ. ಅದಕ್ಕೋಸ್ಕರ ಕುದಿಯೋ ನೀರಲ್ಲಿ ಈ ಥರ ಸ್ಟೇರ್ ಮಾಡ್ಕೊಂಡು ಆಮೇಲೆ ತಣ್ಣೀರು ಮಿಕ್ಸ್ ಮಾಡ್ಕೊಂಡು ಕುಡಿದ್ಬಿಟ್ರೆ ದೇಹ ತುಂಬಾ ತಂಪಾಗಿರುತ್ತೆ. ಮತ್ತು ನೀವೇನಾದ್ರು ನಾನ್ ವೆಜ್ ತಿಂದರು ಮತ್ತು ಗ್ಯಾಸ್ಟ್ರಿಕ್ ಆದ ಆಯಿತು ಅಂದ್ರೂ ಇದನ್ನು ಉಪಯೋಗಿಸ್ಕೊಳ್ಳೋದ್ರಿಂದ ಒಳ್ಳೆಯದಾಗತ್ತೆ. ತೆಂಗಿನಕಾಯಿನೂ ಕೂಡ ನಾನು ತೋರಿಸಿದ್ನಲ್ಲ, ಒಡೆದಿರೋ ತೆಂಗಿನಕಾಯಿನ ಫ್ರಿಡ್ಜಲ್ಲಿ ಹಾಗೆ ಇಟ್ಬಿಟ್ರೆ ಅದು ಹಾಗೆ ಒಣಕೊಂಬಿಡುತ್ತೆ, ಬಲ್ತೋಗಿರುತ್ತೆ. ಬಟ್ ಅದನ್ನು ನೀವೇನು ಕಪ್ಪು ಕಪ್ಪಗೆ ಏನೂ ಆಗಲ್ಲ ನೀವು ಫ್ರಿಡ್ಜಲ್ಲೇ ಇಟ್ಬಿಟ್ರೆ. ಅವಾಗ ಆಮೇಲಿಂದ ಬೇಕಾದರೆ ನೀವು ಕೊಬ್ಬರಿ ಎಣ್ಣೆದ ಎಣ್ಣೆ ಮಾಡ್ಕೊಳ್ಳೋದಕ್ಕೂ ಅದನ್ನು ಬಳಸ್ಕೋಬೋದು, ಅಥವಾ ಕೊಬ್ಬರಿನೇ ಆಗಿಬಿಡುತ್ತೆ ಹಾಗೆ ಫ್ರಿಡ್ಜಲ್ಲಿ ಒಣಗಿಸಾಗ ಇಟ್ಬಿಟ್ಟು. ನೀವು ಸಿಪ್ಪೆ ತೆ ಕರೆಕ್ಟಾಗಿ ತೆಗೆದು ಇಟ್ಬಿಟ್ರೆ ಡೀಪ್ ಫ್ರೀಝರಲ್ಲಿ ಇಡಬೇಡಿ, ಹೊರಗಡೆನೇ ತರಕಾರಿ ಎಲ್ಲ ಇಡ್ತೀವಲ್ಲ ಅಲ್ಲೇ ಇಡಿ. ಒಟ್ಟು ಗಾಳಿ ಆಡ್ತಾ ಇರಬೇಕು ಅಂಥ ಕಡೆ ಇಟ್ಟರೆ ಚೆನ್ನಾಗಿ ಒಣಗಿ ಕೊಬ್ಬರಿ ಥರ ಆಗೋಗ್ಬಿಡುತ್ತೆ. ಈಗ ಒಂದು ಕುಕ್ಕರಲ್ಲಿ ನಾನು ಅನ್ನಕ್ಕೆ ಇಟ್ಕೊಂಡಿದ್ದು ಆಯಿತು. ಈ ಕಡೆ ಖಾರ ಇದರಲ್ಲಿ ಎರಡು ಸ್ಪೂನ್ ಖಾರದ ಪುಡಿ ಹಾಕಿ ಕುಕ್ಕರಲ್ಲಿ ನಾನು ಕೂಗಿಸ್ಕೊಂಡಿದ್ನಲ್ಲ ಅದನ್ನೆಲ್ಲ ಮಸ್ಕೊಂಡು ಬೇಳೆ ಬೇಯಿಸ್ಕೊಂಡು ಸಾರನ್ನು ರೆಡಿ ಮಾಡ್ತಾಯಿದ್ದೀನಿ. ಹುಳಿ ಸೊಪ್ಪು, ಸೊಪ್ಪಿನ ಹುಳಿ, ನೆಲಬಸಳೆ ಸೊಪ್ಪಿನ ಹುಳಿ ರೆಡಿ ಮಾಡಿದ್ದೀನಿ. ಇದಕ್ಕೊಂದು ಬೆಳ್ಳುಳ್ಳಿ ಮಾತ್ರ ಒಗ್ಗರಣೆ ಕೊಡಬೇಕು. ಸೊಪ್ಪಂದರೆ ತುಂಬ ತಂಪಲ್ವಾ, ಅದಕ್ಕೆ ನೆಲ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟರೆ ತುಂಬ ರುಚಿಯಾಗೂ ಇರುತ್ತೆ, ಚೆನ್ನಾಗೂ ಅನಿಸತ್ತೆ.
ಹಿಂಗುಡಿ ಬಗ್ಗೆ ನೀವು ಯಾವುದಾದ್ರೂ ಕೇಳಿದರೆ.
ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸಾಧಾರಣ ಇದು ಮಂಗಳೂರಲ್ಲಿ ಸಿಗುವಂಥ ಒಂದು ಮರದ ಪೌಡ್ರು. ಅದು ಮರನ ಸೋಸಿ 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 ನೀರಲ್ಲಿ ತೊಳೆದು ತೊಳೆದು ಪೌಡ್ರ್ ಮಾಡಿರ್ತಾರಂತೆ. ಅದು ತುಂಬ ತಂಪಾಗತ್ತೆ ಅನ್ನೋದು ನಾನು ತಿಳ್ಕೊಂಡಿರೋಂಥ ವಿಚಾರ. ನಿಮ್ಗೇನಾದ್ರು ಅದ್ರದ್ದು ಬಗ್ಗೆ ಇನ್ನೆಲ್ಲಾರು ಬೇರೆ ಬೆಳೆ ಬೆಂಗಳೂರಲ್ಲಿ ಎಲ್ಲಿ ಸಿಗುತ್ತೆ ಅಂತ ತಿಳಿದಿದ್ರೆ ಕಾಮೆಂಟ್ ಮಾಡಿ. ನಾನು ಬೆಂಗಳೂರಿಂದ ತೊಗೊಂಡು ಬಂದಿಲ್ಲ, ಮಂಗಳೂರಿಂದಲೇ ತೊಗೊಂಡು ಬಂದಿದ್ದೀನಿ. ಅದು ತುಂಬಾ ತಂಪಾಗಿರೋದ್ರಿಂದ ನಂಗೆ ತುಂಬ ಇಷ್ಟ ಆಗಿದೆ ಮತ್ತು ಆರೋಗ್ಯನೂ ತುಂಬಾ ನಂಗೆ ಸುಧಾರಣೆ ಆಗಿದೆ ಅಂತಲೇ ಹೇಳಬೇಕು. ಆಮೇಲೆ ನಾನು ಸೊಪ್ಪು ಬಗ್ಗೆ ಹೇಳಿದೆ ಅಲ್ವಾ, ನೆಲಬಸಲೆ ಅಂತ. ಅದು ನಮ್ಮ ಶಿವಮೊಗ್ಗದ ಕಡೆ ನೆಲಬಸಲೆ ಅಂತ ಹೇಳ್ತಾರೆ. ನಿಮ್ಮ ಬೇರೆ ಕಡೆ ಉತ್ತರ ಕರ್ನಾಟಕದಲ್ಲಿ ಅಥವಾ ಬೆಂಗಳೂರು ಸೈಡಲ್ಲಿ ಎಲ್ಲ ಏನು ಹೇಳ್ತಾರೆ ಅಂತ ನಂಗೆ ಗೊತ್ತಿಲ್ಲ. ಯಾರಿಗಾದ್ರೂ ಗೊತ್ತಿತ್ತು ಅಂದರೆ ಅದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ ನನಗೂ. ನಾನು ಇದನ್ನು ಮಾರ್ಕೆಟಲ್ಲೆಲ್ಲೂ ಮಾರೋದು ನಾನು ನೋಡಿಲ್ಲ. ಬಟ್ ಪಾಟಲ್ಲಿ ಹಾಕ್ಕೊಂಡ್ರೆ ತುಂಬ ಬೇಗ ಬಂದ್ಬಿಡುತ್ತೆ ಇದು. ಬಟ್ ಎಲ್ಲರ ಮನೆಯಲ್ಲೂ ಇದ್ದರೆ ಈ ಗಿಡ ಒಳ್ಳೆಯದು ಅಂತ ನನಗನ್ಸುತ್ತೆ. ನನಗೆ ಯಾರಾದರೂ ಬೇಕು ಅಂತ ಕೇಳಿದ್ರೆ ನಾನು ಖಂಡಿತ ಕೊಡ್ತೀನಿ, ಬಂದು ತೊಗೊಂಡು ಹೋಗಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಯಿತಾ ನೋಡಿ. ನನಗೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಪ್ಯಾನ್ ಪಿಜ್ಜಾ, ತುಂಬಾ ಟೇಸ್ಟಿಯಾಗಿತ್ತು. ಇದಕ್ಕೆ ಯಾವ ಚಟ್ನಿನೂ ನಮ್ಗೆ ಬೇಕು ಅನಿಸ್ಲಿಲ್ಲ, ಯಾಕೆಂದರೆ ಇದರಲ್ಲೇ ಚಟ್ನಿ ಪುಡಿನೂ ಇದೆಯಲ್ವಾ, ಈರುಳ್ಳಿ ಇದೆ, ಕ್ಯಾರೆಟ್ ಇದೆ, ಮತ್ತು ಫುಲ್ ಕಂಪ್ಲೀಟ್ ಫುಡ್ಡು ಅಂತ ಅನಿಸುತ್ತೆ ನನಗೆ. ಮೇಲ್ಗಡೆ ಒಂದು ಸ್ವಲ್ಪ ಡೆಕೋರೇಷನ್ಗೆ ಅಂತ ನಾನು ಟೊಮೆಟೊ ಸಾಸ್ ಹಾಕ್ಕೊಂಡೆ. ಬೇಕಾದರೆ ನಿಮ್ಗೆ ಇನ್ನೇನು ಬೇಕು ಅನಿಸುತ್ತೋ ಹಾಕ್ಕೋಬೋದು, ಬೆಣ್ಣೆ ಬೇಕಾದ್ರೂ ಹಾಕ್ಕೋಬೋದು. ಬಟ್ ಎಣ್ಣೆನೂ ಎಲ್ಲ ಚೆನ್ನಾಗಿ ನಾವು ತುಪ್ಪ ಎಲ್ಲ ಹಾಕಿ ಬೇಯಿಸಿರೋದ್ರಿಂದ ಏನು ವಿಶೇಷವಾಗಿ ಏನೂ ನೆಂಚ್ಕೊಳಕ್ಕೆ ಬೇಕು ಅಂತ ನನಗೆ ಅನಿಸ್ಲಿಲ್ಲ, ಚೆನ್ನಾಗಿ ಅನಿಸ್ತು. ಆದರೆ ಪಲ್ಯ ಒಂದು ಸ್ವಲ್ಪ ಇಟ್ಕೊಂಡಿದ್ದೆ, ಬಟ್.